Hello friends, ನಮಸ್ತೆ. Welcome back to ShreeAdhya Kannada Vlogs from USA. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಾರಿ, ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಹುಷಾರಿರಲಿಲ್ಲ ಒಂದೆರಡು ದಿನದಿಂದ. ಹಾಗಾಗಿ ದಯವಿಟ್ಟು ಚೆನ್ನಾಗಿಲ್ಲ ಅಂದರೆ ಬೈಕೊಂಬೇಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ವೀಕೆಂಡ್ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರ ರಾತ್ರಿ ದೋಸೆಗೆಲ್ಲ ನೆನೆಸ್ದೆ, ಅಡುಗೆಗೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಎಲ್ಲರೂ ಊಟ ಮಾಡಿದ್ವಿ. ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮೇ ಆಗಲಿಲ್ಲ. ಕಿಚನೆಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ತುಂಬಾ ಲೇಟ್ ಆಗೋಯಿತು. ನೆಕ್ಸ್ಟ್ ದಿನ ಬೆಳಗ್ಗೆನೂ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮಲ್ಕೊಂಡ್ಬಿಟ್ಟೆ. ನೋಡ್ತಾ ಇರ್ಬೋದು. ಮತ್ತು ಶನಿವಾರ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಜಾಮೂನ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅನ್ನೋದಾದರೆ, ಇವತ್ತು ಭಾಗ್ಯ ಮನೆಗೆ ಬರ್ತಾ ಇದ್ದಾರೆ. ಸೊ ಇನ್ನೂ ಒಂದು ಸ್ಪೆಷಾಲಿಟಿ ಏನಂತ ಅಂದರೆ, ಈ ಸರಿ 3 ದಿನ ಇರ್ತಾರೆ ಅಂತ ಹೇಳ್ಬೋದು. ಅಂದರೆ ಶನಿವಾರ ಮಧ್ಯಾಹ್ನ ಹಂಗೆ ಬಂದ್ಬಿಟ್ಟು ಸೋಮವಾರ ಸಾಯಂಕಾಲವರೆಗೂ ಇರ್ತಾರೆ. ಸೊ ತುಂಬ ದಿನಗಳ ಮೇಲೆ ಸ್ಟೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಫುಲ್ ಹ್ಯಾಪಿ ನಾವಂತೂ. ಅವ್ರು ಬರ್ತಾರೆ ಅಂತ ಅಂದರೆ ಒಂಥರ ಹಬ್ಬದ ಸಡಗರ ಇತ್ತು ಇವತ್ತು ನಮ್ಮ ಮನೇಲಿ. ಜಾಮೂನ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ, ಬಂಗಾರು ಬರ್ತಡೇ ಕೇಳಿದ್ಲು. ನಾನು ಹಿಂಗೆ ತಳ್ಕೊಂಡು ಬರ್ತಾಯಿದ್ದೆ, ಹುಷಾರಿರಲಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸರಿ, ಇವತ್ತು ಮಾಡಿದ್ರೆ ಎಲ್ಲರೂ ತಿನ್ಬೋದಲ್ವ ಅನ್ನೋದಕ್ಕೋಸ್ಕರ ಫಸ್ಟೇ ಜಾಮೂನ್ ಮಾಡ್ತಾಯಿದ್ದೀನಿ. ಜಾಮೂನ್ ಪ್ಯಾಕೆಟ್ ಕೂಡ ಅಷ್ಟೇ ಸ್ವಲ್ಪ ಚಿಕ್ಕದೇ ತೊಗೊಂಡು ಬಂದಿದ್ದೆ. ಯಾಕಂತಂದರೆ ದೊಡ್ಡದಾದರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತೀವಿ, ಆಮೇಲೆ ತುಂಬಾ ತಿನ್ಬಿಡ್ತೀವಿ. ಯಾಕಂದರೆ ಶುಗರ್ ಸಿರಪ್ಗೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿದ್ರೇ ಅಲ್ವಾ ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿ ಬರೋದು. ಹಾಗಾಗಿ ಸೊ ಫಸ್ಟೇ ಜಾಮೂನ್ ಮಾಡಿಟ್ಬಿಟ್ರೆ ನೀಟಾಗಿ ಶುಗರ್ ಸಿರಪ್ ಎಲ್ಲ ನೀಟಾಗಿ ಎಳ್ಕೊಂಡಿರತ್ತೆ, ಮತ್ತು ಮಧ್ಯಾಹ್ನ ಬರೋಷ್ಟರಲ್ಲಿ ತಿನ್ನೋದಕ್ಕೆಲ್ಲರಿಗೂ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟ್ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಏನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತೀನಿ. ಜಾಮೂನ್ ಪೌಡರ್ನ ನಾನು ಸ್ವಲ್ಪ ಹಾಲಲ್ಲಿ ಕಲಸಿಟ್ಕೊತೀನಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ತುಪ್ಪ ಜಸ್ಟ್ ಲೈಟಾಗಿ ಎರಡು ಪಾಮ್ಗೆ ಹಚ್ಕೊಂಡು ನೀಟಾಗಿ ಉಂಡೆ ಮಾಡಿ ಇಟ್ಕೊಂಡೆ. ನೀವು ನೋಡಿದ್ರಿ ಕ್ರ್ಯಾಕ್ ಬರ್ದಿರೋ ಥರ. ಅದನ್ನು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಲೈಟಾಗೂ ಫ್ರೈ ಮಾಡ್ಬೋದು, ನಮ್ಗೆ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ. ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಡೀಪ್ ಫ್ರೈ ಮಾಡಿ ಸೆಪ್ರೇಟ್ ಒಂದು ಪಾತ್ರೆನಲ್ಲಿ ಇಟ್ಕೊತಾ ಇದ್ದೀನಿ. ಯಾಕೆ ಇಷ್ಟು ದೊಡ್ಡ ಪಾತ್ರೆನಲ್ಲಿ ಇಟ್ಟಿದ್ದೀನಿ ಅಂದರೆ, ಆಲ್ರೆಡಿ ಶುಗರ್ ಸಿರಪ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಆ ಪಾತ್ರೆಗೆ ಹಾಕ್ಬೋದಾಗಿತ್ತು, ಬಟ್ ಇದರಿಂದ ಈ ಥರ ಹಾಕೋದ್ರಿಂದ ಜಾಸ್ತಿ ನೀಟಾಗಿ ಎಳ್ಕೊಳ್ಳುತ್ತೆ ಎಲ್ಲ. ಒಂಚೂರು ಗಂಟು ಮಧ್ಯದಲ್ಲಿ ಏನೋ ಒಂದು ಸ್ವಲ್ಪ ಗಂಟು ಗಂಟು ಬರೋದು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಸೊ ಮಧ್ಯಾಹ್ನದವರೆಗೂ ಹೀಗೆ ಬಿಡೋಣ, ಅವ್ರು ಬರೋದಕ್ಕೆ ಮೊದಲು ಇದೇ ಪಾತ್ರೆ ಯಾವ ಪಾತ್ರೆ ಮಾಡಿದ್ದೀನಲ್ವ ಅದಕ್ಕೆ ಹಾಕಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ತಾ ಇದ್ದೀನಿ. ಆಮೇಲೆ ನೀವು ಆ ಶುಗರ್ ಸಿರಪ್ ನೋಡ್ಬಿಟ್ಟು ಏನಪ್ಪ ಇಷ್ಟು ಡಾರ್ಕ್ ಕಲರ್ ಇದೆ ಏನಿದು ಅನ್ಕೊಬೋದು. ಇದು ಬ್ರೌನ್ ಶುಗರ್ ಯೂಸ್ ಮಾಡಿರೋದ್ರಿಂದ ಕಲರ್ ಈ ರೀತಿ ಇದೆ. ನನಗೂ ನೋಡಬೇಕಾದ್ರೆ ಹಾಗೆ ಅನಿಸ್ತಾ ಇತ್ತು, ಇದು ವಿಡಿಯೋ ಮಾಡ್ಕೊಳ್ಳ ಬೇಡವಾ ಅಂತೆಲ್ಲ ಹೇಳ್ಬಿಟ್ಟು. ಬಟ್ ನಿಮ್ಗೆ ಗೊತ್ತಿರೋದಲ್ವ, ಬ್ರೌನ್ ಶುಗರ್ ಅಂದರೆ ಸ್ವಲ್ಪ ಬೆಲ್ಲದ ಕಲರೇ ಇರುತ್ತೆ, ಹಾಗಾಗಿ ಆ ಕಲರ್ ಇದೆ. ಬಟ್ ಜಾಮೂನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತ.
ಸಾಮಾನ್ಯವಾಗಿ ಇಷ್ಟಪಡ್ತಾರೆ ಮನೇಲಿ ಮಾಡೋದು ಕೂಡ. ಇಲ್ಲಿ ನೋಡ್ತಾ ಇರ್ಬೋದು, ಬಾದಾಮಿ ಒಂದಷ್ಟು ನೆನೆಸಿದ್ದೆ ಹಿಂದಿನ ದಿನ. ಯಾಕಂತ ಅಂದರೆ ಪಾಯಸ ಮಾಡ್ತಾ ಇದ್ದೆ. ಸೊ ಅದಕ್ಕೆ ನಾರ್ಮಲ್ ಹಾಲು ಸ್ವಲ್ಪ ಹಾಕ್ಬಿಟ್ಟು ಬಾದಾಮಿ ಮಿಲ್ಕ್ ಥರ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ. ಸುಮ್ಮನೆ ನಂಗೊಂದು ಥಾಟ್ ಬಂತು, ಹಾಗಾಗಿ ಆ ಥರ ನೆನೆಸಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಸೆಪ್ರೇಟಾಗಿ ಇಟ್ಕೊಂಡೆ. ಇನ್ನೊಂದು ಕಡೆ ವಡೆಗೂ ಕೂಡ ನೆನೆಸಿದ್ದಾಯಿತು. ಈ ಕಡೆ ಪಾಯಸಕ್ಕೆ ನಾನು ಫಸ್ಟೇ ಪ್ಲ್ಯಾನ್ ಏನು ಮಾಡಿರಲಿಲ್ಲ. ಸರಿ, ಸಾಬುದಾನ ಇದು ಸಬ್ಬಕ್ಕಿ ಬರುತ್ತಲ್ಲ, ಇದರಲ್ಲೇ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದು ಕ್ವಾಂಟಿಟಿನೇ ಗೊತ್ತಾಗಲ್ಲ, ಹಾಕಿದಾಗ ಸ್ವಲ್ಪನೇ ಅಂತ ಅನ್ಸುತ್ತೆ, ಅದಾದಮೇಲೆ ಜಾಸ್ತಿ ಆಗೋಗುತ್ತೆ. ಜಾಸ್ತಿ ಅಡುಗೆಗಳು ಮಾಡಿದಾಗ ಇದೊಂದು ನೋಡಿಕೊಂಡು ಹಾಕಬೇಕು ಅಂತ ಅನಿಸ್ತಾ ಇತ್ತು ಆಮೇಲೆ ನನಗೆ. ಸೊ ಇನ್ನೊಂದು ಕಡೆ ನಾನಿಲ್ಲಿ ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ದೊಡ್ಡ ಪಾತ್ರೆ ಅಂದರೆ ಕುಕ್ಕರೇ ಸ್ವಲ್ಪ ನೀಟಾಗಿ ಆಗುತ್ತೆ, ಅದಕ್ಕೋಸ್ಕರ ಅದರಲ್ಲೇ ಇಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಒಂದು ಬೌಲಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಬರೀ ತೊಗರಿಬೇಳೆ ಹಾಕ್ತಾ ಇದ್ದೀನಿ. ಹಾಗೆ ಅಲ್ಲಿ ಸ್ವಲ್ಪ ದಪ್ಪ ದಪ್ಪ ಗಂಟು ನೋಡ್ತಾ ಇರ್ಬೋದು, ಅದು ವ್ಯಾಕ್ಯೂಮ್ ಸೀಲ್ ಮಾಡಿಬಿಟ್ಟಿರ್ತಾರೆ ಕಾಸ್ಕೋನಲ್ಲಿ, ಹಾಗಾಗಿ ಆ ಥರ ಗಟ್ಟಿ ಗಟ್ಟಿ ಇರುತ್ತೆ ಎಲ್ಲ ಕಡೆ. ನೀಟಾಗಿ ಎಲ್ಲ ಪೌಡರ್ ಮಾಡಿಕೊಂಡು ಇನ್ನೊಂದು ಕಡೆ ಬೆಲ್ಲ ಕೂಡ ಅಳತೆ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಒಂದು ಟಿಪ್ಸ್ ಕೂಡ ಶೇರ್ ಮಾಡ್ತೀನಿ ನಿಮಗೆ. ಅಂದರೆ ತುಂಬ ಗಟ್ಟಿ ಇರುತ್ತೆ ಅಲ್ವಾ ಬೆಲ್ಲ, ಸೊ ಆ ಬೆಲ್ಲನ ಪುಡಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಎಷ್ಟು ಬೇಕಾಗುತ್ತೋ ಬೆಲ್ಲ ಅದು ಅಳತೆ ತೊಗೊಂಡು ಈ ಪ್ಲೇಟಲ್ಲಿ ಇಟ್ಕೊಂಡು ಮೈಕ್ರೋವೇವಲ್ಲಿ ಫಸ್ಟ್ 30 ಸೆಕೆಂಡ್ಸ್ ಇಟ್ಕೊತೀನಿ. ಅದಾದಮೇಲೆ ನೋಡ್ತೀನಿ, ಇನ್ನೂ ಗಟ್ಟಿ ಇತ್ತು ಅಂತಂದರೆ ಇನ್ನೂ ಒಂದು 30 ಸೆಕೆಂಡ್ಸ್ ಇಟ್ಟಿದ್ದೆ. ಸೊ ಅದಾದಮೇಲೆ ನೀಟಾಗಿ ಚಾಕುನಲ್ಲಿ ಇವಾಗ ತುರಿಬೋದು. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ಅಂದರೆ ನಮಗೆ ಒಬ್ಬಟ್ಟು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ತೆಂಗಿನಕಾಯಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಅದು ತೊಗೊಂಡು ಬಂದಿದ್ದೆ ಇಂಡಿಯಾ ಬಜಾರಿಂದ, ಆದರೆ ಕೆಟ್ಟೋಗ್ಬಿಟ್ಟಿತ್ತು, ಬಿಸಾಕ್ತೆ. ಸೊ ಬರೀ ಅದಕ್ಕೆ ದುಡ್ಡು ವೇಸ್ಟ್ ಆಗುತ್ತೆ, ಫ್ರೋಸನ್ ಅದಕ್ಕೆ ತೊಗೊಂಡು ಬರೋದು ನಾನು ಯಾವಾಗ್ಲೂ. ನೋಡಿ ಇಲ್ಲಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ನೀರು ಕೂಡ ಕಾಯ್ದಿತ್ತು, ಬೇಳೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕ್ತಾ ಇದ್ದೀನಿ ಬೇಳೆ ಬೇಯಲಿ ಅನ್ನೋದಕ್ಕೋಸ್ಕರ. ಇನ್ನು ಬೆಲ್ಲ ನಾನು ಒಂದು ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೆ ಅಲ್ವಾ, ಅದೇ ಬೌಲಲ್ಲಿ ಒಂದು ಬೌಲಷ್ಟು ನಾನು ಬೆಲ್ಲ ತೊಗೊತಾ ಇದ್ದೀನಿ. ಬೆಲ್ಲ ಇನ್ನೂ ಸ್ವಲ್ಪ ಕಮ್ಮಿ ತೊಗೊಂಡ್ರೂ ಪರವಾಗಿಲ್ಲ, ಜಾಸ್ತಿ ಅಂತೂ ತೊಗೊಂಡ್ರೆ ಅದು ನೀರು ನೀರಾಗ್ಬಿಡುತ್ತೆ ಆಮೇಲೆ. ಹಾಗಾಗಿ ಅಲ್ಲಿ ಬೇಳೆ ಬೇಯೋದಕ್ಕೆ ನಾನು ಅರಿಶಿನ ಪುಡಿ ಮತ್ತು ಒಂದೇ ಒಂದು ಕಾಲು ಚಮಚ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸಾಫ್ಟಾಗಿ ಬೇಯುತ್ತೆ. ಹಾಗಾಗಿ ಒಬ್ಬಟ್ಟಲ್ಲಿ ಯಾವಾಗಲೂ ಈ ಥರ ತೊಗರಿಬೇಳೆ ಬೇಯಿಸೋಕೆ ಇಟ್ಕೊಂಡಾಗ ಈ ಥರ ನೊರೆ ಬರ್ತಾ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಚೆಲ್ಬಿಟ್ರೆ ಬೆಸ್ಟು. ಇಲ್ಲ ಅಂತಂದರೆ ಅದು ಉಕ್ಕು ಬಂದು ಚೆಲ್ತಾನೆ ಇರುತ್ತೆ. ಹಾಗಾಗಿ ಅದಾದಮೇಲೆ ನೀಟಾಗಿ ಕುದೀತಾ ಇರುತ್ತೆ. ನೋಡ್ತಾ ಇರ್ಬೋದು, ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡೆ. ಇನ್ನು ಬೆಲ್ಲ ನಾನು ಏನಕ್ಕೆ ಈ ಥರ ಐಡಿಯಾ ಮಾಡಿದೆ ಅನ್ನೋದಾದರೆ, ಲಾಸ್ಟ್ ಟೈಮ್ ಒಂದ್ಸರಿ ಆರತಿ ಅವ್ರು ಬಂದಾಗ ಮಾಡಿದ್ದೆ. ಆವಾಗ ಬೆಲ್ಲ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೆ, ಆದರೂ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತಲ್ವ, ಅದು ಮಿಕ್ಸಿನಲ್ಲಿ ಸಿಗಲೇ ಇಲ್ಲ, ಮೆಲ್ಟು ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅವತ್ತು. ಅದಕ್ಕೋಸ್ಕರ ಈ ಥರ ಮಾಡಿದೆ. ತುಂಬಾ ಯೂಸ್ಫುಲ್ ಟಿಪ್ಸ್ ಅಂತ ಹೇಳ್ಬೋದು. ಮೈಕ್ರೋವೇವಲ್ಲಿ ಎಷ್ಟೊಂದು ನಮಗೆ ತುಂಬಾ ಬೇಗ ಆಗುತ್ತೆ. ಬೆಲ್ಲ ಆಗಿರ್ಬೋದು, ಮತ್ತು ಕಡಲೆಕಾಯಿ ಬೀಜ ಉರಿಯೋದು, ಇಲ್ಲಿ ಎಸ್ಪೆಷಲಿ ಅಮೇರಿಕಾಗೆ ಬಂದಮೇಲೆ ನಾನು ಬಾಣಲಿನಲ್ಲಿ ಉರಿಯೋದು ತುಂಬಾ ಕಮ್ಮಿ, ಅಪರೂಪ.
ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡ್ತೀನಿ ಅಂದಾಗ ಮಾತ್ರ ಆ ಥರ ಮಾಡೋದು, ಇಲ್ಲ ಎಲ್ಲ ಟೈಮಲ್ಲೂ ನಾನು ಮೈಕ್ರೋವೇವಲ್ಲೇ ಕಡಲೆಕಾಯಿ ಬೀಜ ಕೂಡ ಹುರಿಯೋದು, ಅಂದರೆ ಒಂದು ಚಟ್ನಿ ಮಾಡೋಕ್ಕಾಗಲಿ ಪುಡಿ ಮಾಡಿ ಇಟ್ಕೊಳ್ಳೋಕ್ಕಾಗಲಿ. ಸೊ ಬೆಲ್ಲ ಕೂಡ ಇದೇ ರೀತಿ. ಹಾಗೆ ಬೆಳ್ಳುಳ್ಳಿ ಕೂಡ ಮಾಡ್ಬೋದು, ಬಟ್ ಅದು ಸ್ಮೆಲ್ ಹೋಗ್ಬಿಡತ್ತೆ ಅನ್ನೋದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಮಾಡಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬೌಲಷ್ಟು ಬೆಲ್ಲನ ತುರಿದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ತೆಂಗಿನಕಾಯಿಯು ಅಷ್ಟೇ, ನಾನು ಗ್ರೇಟೆಡ್ ಕೊಕೊನಟ್ ತೊಗೊಂಡು ಬಂದಿದ್ದೆ. ನಾನು ಇದರಲ್ಲಿ ಆನಂದ್ ಮತ್ತು ಶುದ್ಧ ಅಂತ ಬರುತ್ತೆ, ಇದೆರಡೇ ನನಗೆ ಇಷ್ಟ ಆಗೋದು, ಬೇರೆ ಯಾವುದು ಇಷ್ಟ ಆಗಲ್ಲ. ವಡಿಲಾಲ್ ಕೂಡ ಅಷ್ಟು ಇಷ್ಟ ಆಗಲ್ಲ. ಸೊ ಇದೆರಡೂ ನಾನು ಯಾವಾಗಲೂ ತರ್ತಿರ್ತೀನಿ. ಇನ್ನು ಫ್ರೋಝನ್ ತೆಂಗಿನಕಾಯಿದು ಬ್ರ್ಯಾಂಡ್ಗಳು ಹೇಳಿದ್ದು ಇಲ್ಲಿರೋರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ಅಂತ ಹೇಳ್ಬಿಟ್ಟು. ಮತ್ತು ಫ್ರೂಟ್ಸ್ಗಳು ಅಷ್ಟೇ ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ತಂದಿಟ್ಟಿದ್ದೀನಿ. ನಮ್ಮನೇಲಿ ಯಾವಾಗಲೂ ಇರುತ್ತೆ, ಆದರೆ ರಿತುಗೆ ಏನಾದರೂ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಫಿಲ್ ಮಾಡಿದೆ. ಹಾಗೆ ಇಲ್ಲಿ ದೋಸೆಗೆ ಮತ್ತು ಇಡ್ಲಿಗೆ ಅಂತ ಹೇಳಿದೆ. ಇಡ್ಲಿ ಎಸ್ಪೆಷಲಿ ಮಗು ತಿಂತಾನೆ ಅನ್ನೋದಕ್ಕೋಸ್ಕರನೇ ಹಾಕಿದ್ದು. ಇನ್ನೊಂದು ಕಡೆ ನೋಡ್ತಾ ಇರ್ಬೋದು, ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ತೊಗರಿಬೇಳೆ ಕಡಲೆಬೇಳೆ ಎರಡೂ ಹಾಕಿ ಮಾಡ್ಬೋದು, ಆದರೆ ತುಂಬ ಟೇಸ್ಟಿಯಾಗಿ ಬರೋದು ಅಂತಂದರೆ ತೊಗರಿಬೇಳೆ ಒಬ್ಬಟ್ಟೆನೆ. ಹೇಗೂ ವಡೆಗೆ ಕಡಲೆಬೇಳೆ ನೆನೆಸಿಟ್ಟಿದ್ದೆ, ಹಾಗಾಗಿ ಒಬ್ಬಟ್ಟಿಗೆ ಬರೀ ತೊಗರಿಬೇಳೆ ಅಷ್ಟೇ ಹಾಕಿದ್ದು. ನೋಡ್ತಾ ಇರ್ಬೋದು, ಬೇಳೆ ಎಲ್ಲ ನೀಟಾಗಿ ಬಂದಿದೆ. ಅದು ಸೌಟಲ್ಲಿ ಇಟ್ಕೊಂಡು ಒಂದ್ಸರಿ ಪ್ರೆಸ್ ಮಾಡಿ ನೋಡಿದ್ರೆ ಒಂಚೂರು ವೈಟ್ ಕಲರ್ ಇರಬಾರ್ದು, ನೀಟಾಗಿ ಸಾಫ್ಟಾಗಿ ಕರಗಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಟೆಸ್ಟ್ ಮಾಡಿಕೊಂಡು ಅದಾದಮೇಲೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 5 to 10 minutes ಹಾಗೆ ಬಿಟ್ಬಿಡ್ತೀನಿ. ಇಮಿಡಿಯೇಟಾಗಿ ನಾನು ಫಿಲ್ಟರ್ ಮಾಡೋಕ್ಕೆ ಹೋಗೋದಿಲ್ಲ, ಅದಾದಮೇಲೆ ಫಿಲ್ಟರ್ ಮಾಡೋ ಅಂಥದ್ದು. ಇಲ್ಲಿ ಬಂಗಾರು ಬಂದು ಅಷ್ಟರಲ್ಲಿ ಕೈಯೆಲ್ಲ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾಳೆ, ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಮೊಸರು ಕೂಡ ಹೆಪ್ಪಾಕಿಟ್ಟಿದ್ದೆ, ಅದು ಕೂಡ ಆಗಿದೆ. ನೆಕ್ಸ್ಟ್ ಇವಾಗ ಎಲ್ಲ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಹಾಗೆ ಇಟ್ಟಿದ್ದೆ, ಅದಾದಮೇಲೆ ಈಗ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ತೊಗರಿಬೇಳೆ ಅಂತೂ. ನಾನಿವಾಗ ಎಡಿಟಿಂಗ್ ಮಾಡಬೇಕಾದ್ರೆ ನೋಡ್ತಾ ಇದ್ರು ಇಷ್ಟ ಆಗ್ತಿದೆ. ಆ್ಯಕ್ಚುಲಿ ಒಬ್ಬಟ್ಟು ಸಖತ್ತಾಗಿ ಬಂದಿತ್ತು. ತೊಗರಿಬೇಳೆ ಒಂದು ಸರಿ ಫಿಲ್ಟರ್ ಮಾಡಿದ್ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೀನಿ ಆರಲಿ ಅಂತ ಹೇಳ್ಬಿಟ್ಟು. ಇಮಿಡಿಯೇಟಾಗಿ ಫ್ರೈ ಮಾಡೋದಕ್ಕಿಂತ ಸ್ವಲ್ಪ ಆರಿದ್ಮೇಲೆ ಹುರಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ಇಲ್ಲಿ ನಾನು ಮೈದಾ ಕೂಡ ಕಲಸಿಟ್ಟಿದ್ದೀನಿ, ಪಾಯಸ ರೆಡಿ ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಸಾಬುದಾನ ಎಲ್ಲ ನೆನೆಸಿಟ್ಟಿದ್ದೆ ಅಲ್ವಾ, ಹಾಗಾಗಿ ಇಲ್ಲಿ ತುಪ್ಪ ಎಲ್ಲ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಿದ್ದಾದಮೇಲೆ ಗೋಡಂಬಿ ದ್ರಾಕ್ಷಿ ಎರಡು ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ಇದು ರೋಸ್ಟೆಡ್ ವರ್ಮಿಸಿಲಿನೇ ಶಾವಿಗೆ, ಸೊ ರೋಸ್ಟೆಡ್ ಅಲ್ವಾ, ಸೊ ಸ್ವಲ್ಪ ತುಪ್ಪದಲ್ಲಿ ಹಾಗೆ ಫ್ರೈ ಮಾಡಿಬಿಟ್ಟು ಇದು ಸಾಬುದಾನ ಕೂಡ ಹಾಕ್ತೆ. ಒಂದನ್ನೇ ಹಾಕಿ ಮಾಡ್ಬೋದಾಗಿತ್ತು, ಆದರೆ ಎರಡು ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಹಾಲು ಕೂಡ ಹಾಕಿ ಸ್ವಲ್ಪ ಶಾವಿಗೆ ಮತ್ತು ಸಾಬುದಾನ ಎರಡು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಕಡೆ ನಾನಿಲ್ಲಿ ಸಕ್ಕರೆ ಮತ್ತು ಏಲಕ್ಕಿ ಪುಡಿನ ಫಸ್ಟು ಪುಡಿ ಮಾಡಿಕೊಂಡೆ. ಅದಾದಮೇಲೆ ಅದೇ ಮಿಕ್ಸಿ ಜಾರಲ್ಲಿ ಆವಾಗಲೇ ಬಿಡಿಸಿಟ್ಕೊಂಡಿದ್ದೆ ಅಲ್ವಾ ಬಾದಾಮಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಕಲರ್ಗೋಸ್ಕರ. ಕೇಸರಿ ಇದ್ದಿದ್ರೆ ಅದನ್ನು ನೆನೆಸ್ಬಿಟ್ಟು ಇಟ್ಟಿರ್ತಾ ಇದ್ದೆ, ಅದು ಇಲ್ಲದೇ ಇರೋ ಕಾರಣ ನಾನು ಇದೇ ರೀತಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಏನು ಆ ಥರ ಫ್ಲೇವರ್ ಏನು ಗೊತ್ತಾಗೋದಿಲ್ಲ, ಒಂಚೂರು ಗೊತ್ತಾಗಲಿಲ್ಲ, ಚೆನ್ನಾಗಿ ಬಂದಿತ್ತು. ಸೊ ಬಾದಾಮಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ನೀರು ಜಾಸ್ತಿ ಹಾಕಿದ್ರೆ ಒಳ್ಳೆಯದು, ಇಲ್ಲ ತುಂಬ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಜಾಸ್ತಿ ನೀರೇ ಹಾಕಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಆರ್ಗ್ಯಾನಿಕ್ ಬ್ರೌನ್ ಶುಗರ್. ನಾನು ಆವಾಗಲೇ ಜಾಮೂನ್ಗೂ ಇದೇ ಹಾಕಿದ್ದು, ಹಾಗೆ ಪಾಯಸಕ್ಕೂ ಇದೇ ಹಾಕಿದ್ದು. ಇನ್ನೂ ಒಂದು ರವೆ ಉಂಡೆ ಕೂಡ ಮಾಡಿ ಬಾಕ್ಸಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಬ್ರೌನ್ ಶುಗರಲ್ಲಿ ಮಾಡಿದ್ರೆ ರವೆ ಉಂಡೆ ಕೂಡ ಬ್ರೌನ್ ಆಗಿಬಿಡುತ್ತಲ್ವ ಅನ್ನೋದಕ್ಕೋಸ್ಕರ ಮಾಡಲಿಲ್ಲ ಅಷ್ಟೇ. ಇನ್ನು ಚಕ್ಲಿ ಮಾಡೋಕ್ಕಾಗಲೇ ಇಲ್ಲ, ಅಡುಗೆಗಳು ಜಾಸ್ತಿ ಆಗಿದ್ದರಿಂದ ಹಾಗೆ ಸ್ಕಿಪ್ ಮಾಡಿದೆ, ಈಗಲೇ ಐಟಮ್ಸ್ ಜಾಸ್ತಿ ಆಗಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಬಾದಾಮಿ ಪೌಡರ್ ಎಲ್ಲ ಹಾಕಿದ್ರಿಂದ, ಅಂದರೆ ಬಾದಾಮಿ ಹಾಲೆಲ್ಲ ಹಾಕಿದ್ರಿಂದ ನೀರೆಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಎಲ್ಲ ನೀಟಾಗಿ ಬೆಂದಿದ್ದಾದಮೇಲೆ ಗೋಡಂಬಿ ದ್ರಾಕ್ಷಿ ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಪಕ್ಕಕ್ಕೆ ಎತ್ತಿಟ್ಟಿದ್ದಾಯಿತು. ಇವಾಗ ಒಬ್ಬಟ್ಟಿಗೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಬೇಯಿಸಿಟ್ಕೊಂಡಿದ್ನಲ್ಲ ಅದೇ ಕುಕ್ಕರಲ್ಲಿ ತೊಗರಿಬೇಳೆ ಹಾಕ್ಕೊಂಡೆ. ಅದಾದಮೇಲೆ ಪುಡಿ ಮಾಡಿಟ್ಕೊಂಡಿರೋ ಅಂತ ಬೆಲ್ಲ ಹಾಕಿದೆ. ಬೆಲ್ಲ ಇಲ್ಲಿ ಒಂಚೂರು ಕಲ್ಲಿರೋದಿಲ್ಲ, ತುಂಬ ನೀಟಾಗಿರುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡೆ. ನೀವು ಕಲ್ಲಿತ್ತು ಅಂತ ಅಂದರೆ ಫಸ್ಟು ಸ್ವಲ್ಪ ಒಂದೇ ಒಂದು ಸ್ವಲ್ಪ ಲೈಟಾಗಿ ನೀರನ್ನ ಸ್ಪ್ರಿಂಕಲ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ತೊಗರಿಬೇಳೆ ಮತ್ತು ತೆಂಗಿನಕಾಯಿ ತುರಿ ಹಾಕಿ ಫ್ರೈ ಮಾಡ್ಬೋದು. ಸೊ ಕಲ್ಲಿಲ್ದಿರೋ ಕಾರಣ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಇದು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ತುಂಬ ಹೊತ್ತು ಫ್ರೈ ಮಾಡಿದ್ದಕ್ಕೆ. ಎಲ್ಲಿವರೆಗೂ ಉರಿಬೇಕು ಅನ್ನೋದಾದರೆ ಬೆಲ್ಲ ಫುಲ್ಲು ಮೆಲ್ಟ್ ಆಗಬೇಕು. ಬೆಲ್ಲ ಎಲ್ಲ ಮೆಲ್ಟಾಗಿ ತೆಂಗಿನಕಾಯಿ ತುರಿ ಎಲ್ಲ ಸಾಫ್ಟ್ ಆಗುತ್ತೆ. ಹಾಗೆ ತೊಗರಿಬೇಳೆ ಕೂಡ ತುಂಬಾ ಸಾಫ್ಟ್ ಆಗುತ್ತೆ ಬೆಲ್ಲದಲ್ಲಿ ಮಿಕ್ಸ್ ಆಗಿ. ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಬೇಕಾಗತ್ತೆ. ಗೊತ್ತಾಗುತ್ತೆ, ಒಂದು ಹದ ಬರುತ್ತೆ. ಆವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಏಲಕ್ಕಿನ ಸ್ವಲ್ಪ ಓಪನ್ ಮಾಡಿ ಹಂಗೆ ಹಾಕ್ತಾಯಿದ್ದೀನಿ, ರುಬ್ಬಿದ್ರೆ ನೀಟಾಗಿ ಸಿಗುತ್ತೆ ಅಂತ. ಹಾಗೆ ಒಬ್ಬಟ್ಟು ಸಾರು ಕೂಡ ಮಾಡಿಬಿಟ್ಟೆ. ಅದಾದಮೇಲೆ ನೋಡಿದ್ರಿ ಅನ್ಸುತ್ತೆ, ಪೂರಿಗೆ ನಾನಲ್ಲಿ ಹಿಟ್ಟು ಕಲಸಿಟ್ಟೆ, ಮೈದಾ ಕೂಡ ರೆಡಿಯಾಗಿದೆ. ಇನ್ನು ಇಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀನಿ. ನೀವು ಅನ್ಕೊಬೋದು ಇದೇನಿದು ಎಲ್ಲ ಸ್ಕಿಪ್ ಮಾಡ್ತಾಯಿದ್ದೀನಿ ಅಂತ. ಇಲ್ಲ, ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಟೆನ್ಷನ್ ಆಯಿತು, ಲೇಟಾಗಿ ಹೋಗುತ್ತೆ, ನಾನು ಇಲ್ಲಿ ವೀಡಿಯೋ ಮಾಡ್ಕೊಂಡು ಮಾಡಿದ್ರೆ ಅವ್ರು ಬಂದೇ ಬಿಡ್ತಾರಲ್ವ, 1 ಗಂಟೆಗೆ ಊಟಕ್ಕೆ ಇನ್ವೈಟ್ ಮಾಡಿದ್ದಿದ್ದು. ಸೊ ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಫೋನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಗೀ ರೈಸ್ ಮತ್ತು ವೆಜಿಟೇಬಲ್ ಕುರ್ಮಾ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಒಬ್ಬಟ್ಟು ಸಾರು ಕೂಡ ಮಾಡಿದೆ. ನೀವು ನೋಡಿದ್ರಿ ಎಲ್ಲ ಏನೇನಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ತೊಗರಿಬೇಳೆಲ್ಲ ಹುರಿದಿದ್ದಾದ್ಮೇಲೆ ಆರಕ್ಕೆ ಇಟ್ಕೊಂಡಿದ್ದೆ, ಅದಾದಮೇಲೆ ರುಬ್ಬಿ ಎತ್ತಿಟ್ಕೊಂಡೆ. ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡಿಲ್ಲ, ಪನ್ನೀರ್ ಸ್ವಲ್ಪ ಕಲಸಿಟ್ಟಿದ್ದೆ ಮಕ್ಕಳಿಗೆ ಎಲ್ಲರಿಗೂ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಎಲ್ಲ ರೆಡಿ ಆಗಿದೆ. ಭಾಗ್ಯ ಕೂಡ ಇವಾಗ ಬಂದರು. ಬಂದಿದ್ದಾದಮೇಲೆ ಬರೋ ಟೈಮಲ್ಲಿ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತ್ಬಿಟ್ಟೆ ನಾನು. ಈ ವಿಡಿಯೋ ಅವರೇ ಮಾಡಿರೋಂಥದ್ದು. ನಾನು ಅವ್ರು ಬಂದಮೇಲೆ ಅವರು ರಿದುಗೆ ಊಟ ಮಾಡಿಸ್ತಾ ಇದ್ರು. ನಾನು ಬೇಗ ಬೇಗ ಒಬ್ಬಟ್ಟೆಲ್ಲ ತಟ್ಬಿಟ್ಟು ಪೂರಿ ಎಲ್ಲ ಮಾಡಿದೆ. ಸ್ಟಾರ್ಟಿಂಗ್ ಒಬ್ಬಟ್ಟಲ್ವ, ಸ್ವಲ್ಪ ಅದು ಕಿತ್ತೋದಂಗೆ ಆಯಿತು, ತುಂಬ ಸಾಫ್ಟಾಗಿ ಇದು ಮಾಡಿದ್ದಕ್ಕೆ. ಆಮೇಲೆ ಆಮೇಲೆ ತುಂಬಾ ಚೆನ್ನಾಗಿ ಬಂತು. ಇಲ್ಲಿ ನೋಡ್ತಾ ಇರ್ಬೋದು ಪಾಯಸ ಮತ್ತು ಜಾಮೂನ್, ಅದಾದಮೇಲೆ ಒಬ್ಬಟ್ಟು, ಇದು ಪೂರಿ ಕುರ್ಮಾ, ಗೀ ರೈಸ್, ಒಬ್ಬಟ್ಟು ಸಾರು, ಅನ್ನ, ಮೊಸರು, ಈ ರೀತಿ ಎಲ್ಲ ಇತ್ತು. ಎಲ್ಲರೂ ಊಟ ಮಾಡಿದ್ವಿ. ಅದಾದಮೇಲೆ ಊಟ ಮಾಡಿಬಿಟ್ಟು ಮಕ್ಕಳು ಕೂಡ ಆಟ ಆಡ್ಕೊತಾ ಇದ್ರು. ಫಸ್ಟು ರಿದುಗೆ ಊಟ ಮಾಡಿಸಿದ್ರಿಂದ ಅವನು ಆರಾಮಾಗಿ ಆಟ ಆಡ್ಕೊತಾ ಇದ್ದ.
ರಿದು, ಹಾಯ್ ಹಾಯ್ ಭಾಗ್ಯ. ಖುಷಿನಾ ಭಾಗ್ಯ ಆಂಟಿ ಜೊತೆ ತಿಂತಾ ಇರೋದು? ಎಸ್,
ಮಂಜು ಹ್ಯಾಪಿ ಅಂತ ಇದನ್ನು ಬಂದಿರೋ ಗಾಂಧಿ ಅಂತ ಬಂದಿರೋ ಅಂಕಲ್ ಸ್ಲೀಪ್ ಓವರ್ ಮಾಡ್ತಿದ್ದಾರೆ.
ಸೂಪರ್. ತಿನ್ನು ತಿನ್ನು Sleep over,
ತಿನ್ನು ತಿನ್ನು ತಿನ್ನು, sleep sleep over.
ಅದಕ್ಕೆ ಕ್ವಶನ್ ಆಗಿದೆ.
2 days sleep over.
Oh yeah. 2 days? Yeah.
ಅವ್ರು ಊಟಕ್ಕೆ ಕೂತ್ಕೊಂಡಾಗ ನಾನು ವಡೆ ಮಾಡಿದೆ. ಸೊ ಹಾಗಾಗಿ ಇವಾಗ ಅದನ್ನೇ ಆ್ಯಡ್ ಮಾಡಿದೆ.
ಇದಾರೆ ಕಾಣಿಸ.
ಪಿಕಬೂ.
ತಲ್ಲು ಸ್ವಲ್ಪ.
ಹಾಯ್ ರಿತು, ಹಾಯ್ ಮಾಡು.
ಇರು ತಲುಪ್ತೀನಿ.
ಕೂತ್ಕೋ ಸಾಕು.
ನೋಡಿ, ಈ ಥರ ಮಕ್ಳಿಗೆ ಚೆನ್ನಾಗಿರತ್ತೆ,
ಅವನು ಇದರಿಂದ ಹೊರಗೆ ಬರ್ತಾ ಇಲ್ಲ.
ಫುಲ್ ಖುಷಿ.
ಈ ಸ್ಲೈಡಲ್ಲಿ ಹೋದ್ರು ಕೂಡ ಇಷ್ಟು.
ಪಾರ್ಕಿಗೆ ಹೋದ್ರೆ ಮ್ಯಾಕ್ಸಿಮಮ್ ಏನಿರುತ್ತೆ, ಬರೀ ಇದೆ ಅದೇ.
ಇದೇ ಇರುತ್ತೆ.
ಆಂಟಿ ಹೇಳಿದ್ರು ಆಮೇಲಿಂದ ಜಿಪ್ ಲೈನ್ ಪಾರ್ಕಿಗೆ ಹೋಗೋಣ.
ಹೋಗೋಣ.
Yeah! This today is the best cycle.
ನಾನು
ನೀವು ಆಂಟಿ ಮಾತಾಡ್ಕೊಂಡು ನಡ್ಕೊಂಬರೋದು.
ನಾವು ಜಿಪ್ ಲೈನ್ ಮಾಡ್ತೀವಿ.
ನಾನು ಮಾಡಿ.
ಅಲ್ಲಿರೋದನ್ನ ಕಿತ್ತಾಕ್ಬಿಡ.
ಇಲ್ಲ, ನಮ್ಮ ಮಮ್ಮಿ ಪಪ್ಪ ಇಬ್ರು ಹೋದ್ರು, ತುಂಬಾ ಚೆನ್ನಾಗಿದೆ ಅಂದ್ರು. Bye bye
Bye.
What is that sound?
ಅಪ್ಪ, ಏನು ಸೂಪರ್ ಆಗಿದೆ Weather ಭಾಗ್ಯ. ಚಳಿ ಇದ್ದಿದ್ರೆ ಇರೋಕ್ಕಾಗ್ತಿರ್ಲಿಲ್ಲ.
ಸಖತ್ತಾಗಿದೆ. ಹೌದು, ನಾಳೆ ಚಳಿ ಇದೆ.
ಹೌದಾ?
ನಾಳೆ ಚೆನ್ನಾಗಿದೆ.
ಅದಕ್ಕೆ ಇವತ್ತು
ಹಂಗಾರೆ ರಾತ್ರಿವರೆಗೂ ಆಟ ಆಡಿ, ಚೆನ್ನಾಗಿ ಆಟ ಆಡಿ ಇವತ್ತು.
ಮತ್ತೆ ಪಾರ್ಕಿಗೂ ಹೋಗ್ಬೋದು, ಆಮೇಲಿಂದ ಸೈಕಲ್ ತುಳಿಬೋದು.
ಬಾಯ್ ಮಾಡಿ, ಹಿಂಗ್ ಬಾಯ್ ಮಾಡಿ.
Bye.
Hi friends ಹೇಳು. Hi friends,
Hi friends. Clap clap. Good job.
hi Friends, ನೋಡಿ ಎಲ್ರಿಗೂ ಹಾಯ್ ಹೇಳ್ತಾ ಇದ್ದಾನೆ ಇದು.
But we do that.
ಅವಯ್ಯೋ
hi friends. ಏ, it's so nice ಹೇಳು. So nice.
ಸಾಕು ಸಾಕು, ತಲ್ಲಿದ್ದು ಜಾಗ ಬಿಡು.
Come let's enjoy, come let's enjoy.
ಓ ಕಷ್ಟ ಆಯ್ತು, ಅದನ್ನ ಹೇಳಕ್ಕಾಗಲ್ಲ.
ಕಷ್ಟ ಆಯ್ತು. ಇದು
What is that? What is that sound?
what is that sound?
Doggy! Woof, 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 woof. Silent ಆಗಿ.
ಅಫ್ ಅಫ್.
ಚೆನ್ನಾಗಿ ಬರ್ತಿದೆ.
ಅಕ್ಕ ಗ್ರೌಂಡ್ ಟಚ್ ಮಾಡಬೇಡ ಇಲ್ಲ ಅಂತ ಜೋಕ್
ಇವಳು ಮಧ್ಯೆ ಅವಳು.
ನೀನ್ ಟಚ್ ಮಾಡ್ತಿದ್ಯಾ?
ಆಗುತ್ತೆ. ನೀನ್ ಟಚ್ ಮಾಡ್ತಿದ್ಯಾ?
ಈಗ ಇಬ್ರು ಸ್ಮೈಲ್ ಮಾಡಿ ಈಗ ವಿಡಿಯೋಗೆ. Full happy, full happy.
ನೋಡಿ ಅವರಿಬ್ರದ್ದು ಒಟ್ಟಿಗೆ, ಏಳ್ದು ಬೇರೆ.
Hi friends ಹೇಳಿ ಮಗ್ನೆ.
Hi friends. Welcome to ShreeAdhya Kannada videos.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹೌದು, ಮಮ್ಮಿಗೆ ಮಮ್ಮಿ ವಿಡಿಯೋ
ಕಮೆಂಟ್ ಮಾಡಿ ನಮ್ಮ ಮಕ್ಕಳು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ.
ನಿತಿನು ಹೆಂಗ್ ಕ್ಯೂಟ್ ಆಗಿದ್ದಾನೆ ಅಂತ.
ಒಂದು ಫುಲ್ ರೌಂಡ್ ರೌಂಡ್ ಆಗ್ತಾ ಇದೆ.
ಮಕ್ಕಳೆಲ್ಲರೂ ಆಟ ಆಡ್ಕೊತಾ ಇದ್ರು. ನಾನಿಲ್ಲಿ ಎಲ್ಲನೂ ಕಿಚನ್ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಪಾಯಸ ಎಲ್ಲ ದೊಡ್ಡ ದೊಡ್ಡ ಪಾತ್ರೆನಲ್ಲಿ ಇತ್ತಲ್ವ, ಜಾಸ್ತಿನೇ ಆಗ್ಬಿಟ್ಟಿದೆ ಆ್ಯಕ್ಚುಲಿ. ಓಕೆ, ರಾತ್ರಿಗೂ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒಂದು ಚಿಕ್ಕ ಚಿಕ್ಕ ಬಾಕ್ಸಲ್ಲೆಲ್ಲ ಹಾಕ್ಬಿಟ್ಟು ಎತ್ತಿಟ್ಟಿದ್ದಾಯಿತು. ಇನ್ನು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟೆ. ಡಿಶ್ ವಾಷರ್ಗೆ ಹಾಕಿದ್ರೆ ಅದು ವೆಯ್ಟ್ ಮಾಡ್ತಾ ಇರಬೇಕು, ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಫುಲ್ ಎಲ್ಲ ಕಡೆ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ತೊಳೆದ್ಬಿಟ್ಟು ಅಲ್ಲೇ ದಬ್ಬಾಕಿ ಇಟ್ಟಿದ್ದಾಯಿತು. ಸೊ ನೋಡ್ತಾ ಇರ್ಬೋದು ಆವಾಗಲೇ ಹೆಂಗಿತ್ತು ಕಿಚನ್ ಫುಲ್ಲು, ಇವಾಗ ಯಾವ ರೇಂಜಿಗೆ ಬಂದಿದೆ ಅಂತ. ಸೊ ಸಾಯಂಕಾಲ ಹೊರಗಡೆ ಹೋಗ್ತಿದ್ದೀವಿ.
ಹಾಯ್ ರೀತು, ಹಲೋ.
Cute rabbit.
Shoes shoes.
Yes ಮಾಮಿ ಅಂತಾರೆ. ಹಾಯ್ I ನಕ್ಬಿಟ್ಟ.
ಸ್ಮೈಲಿಂಗ್ ಮಾಡೋದು, ಸ್ಮೈಲಿಂಗ್ ಮಾಡೋದು ನೋಡಲಿ.
ಪುಟ್ಟು ರ್ಯಾಬಿಟ್, ರ್ಯಾಬಿಟ್ ನೋಡಿ, ರ್ಯಾಬಿಟ್ ಹೆಂಗ್ ನೋಡ್ತಿದ್ದ ನೋಡಿ.
Rabbit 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 rabbit, hop little bunny, hop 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 little bunny.
ಹೆಂಗಿದೆ ಭಾಗ್ಯ?
ಚೆನ್ನಾಗಿದೆ.
ಬೋರ್ ಆಗ್ತಿದ್ಯಾ?
ಬೋರ್ ಏನಾಗ್ತಿಲ್ಲ ಅಪ್ಪ.
ಬೋರ್ ಏನಾಗ್ತಿಲ್ಲ. ಸೊ ಏನಂತಾರೆ, ಇಬ್ರು ಕಾಣಿಸೋ ಥರ ಇಟ್ಕೊಳ್ಳೋಣ. ಎಷ್ಟೊಂದು ವರ್ಷದ ಮೇಲೆ ಭಾಗ್ಯ ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ದಾರೆ. ಅಲ್ಲ,
ಎಷ್ಟೊಂದು ವರ್ಷ ಅಂತ ಅಷ್ಟೊಂದೆಲ್ಲ ಬಿಲ್ಡಪ್ ಕೊಡಬೇಡಿ.
2 ವರ್ಷದ ಫ್ರೆಂಡ್ಶಿಪ್ಪಲ್ಲಿ ಇದೆ ಮೊದಲನೇ ಸರಿ ಬಂದು ಸ್ಲೀಪ್ ಓವರ್ ಎಲ್ಲ ಮಾಡ್ತಾ ಇರೋದು. ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಬಟ್ ಅವರು ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು.
ಹೌದು, ಫಸ್ಟ್ ಟೈಮ್ ಸ್ಲೀಪ್ ಓವರ್. ಹೌದು,
ಬಂದಾಗಿಂದ ಪಾಪ ಅವರು ಇದನ್ನ ನೋಡ್ಕೊಳ್ಳೋದು, ಮತ್ತು ಮಕ್ಕಳು ಸ್ವಲ್ಪ ಆಟ ಆಡ್ತಾ ಇದ್ರು. ರೀಗನ್ ಮನೆಗೆ ಹೋದ್ರು, ಎಲ್ಲ ಆಟ ಆಡ್ಕೊಳ್ಳೋಕೆ ಹೋಗಿದ್ದಾರೆ. ನಾವು ಹಿಂಗೆ ಒಂದು ರೌಂಡ್ ಹೊಡಿತಾ ಇದ್ವಿ, ಹೆಂಗಿದೆ ಕಮ್ಯುನಿಟಿ ನೋಡೋಣ ಅಂತ.
ಕಮ್ಯುನಿಟಿ ಸೂಪರ್ ಆಗಿದೆ.
ಇಬ್ರು ಹಾಡು ಹೇಳ್ಕೊಂಡು ಬೇರೆ ಬಂದ್ವಿ ಇವಾಗ. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ತಣ್ಣನೆ ಗಾಳಿಯು ಬೀಸುತ್ತಿದೆ ಸಾಂಗ್ ಕೇಳಿದ್ದೀರಾ ಭಾಗ್ಯ?
ಕರೆಕ್ಟ್. ಓ ಹಾಂ, ಕೇಳಿದ್ದೀನಿ, ಬಟ್ ಫುಲ್ ಲಿರಿಕ್ಸ್ ಗೊತ್ತಿಲ್ಲ.
ಲಿರಿಕ್ಸ್ ಇವು ಅದು ಹಳೆ ಹಾಡು, ರಾಜ್ಕುಮಾರ್ ಅವರ ಹಾಡು ಅನ್ಸುತ್ತೆ.
ಇರ್ಬೋದು, ಗೊತ್ತಿಲ್ಲ. ಮೂವಿದು ಯಾವುದು ಅಂತೆಲ್ಲ ಗೊತ್ತಿಲ್ಲ,
ಅದೇ ಮತ್ತೆ ಆಡ್ಬೋದು ಗೇಮ್.
ಬಟ್ ಅದು ಚೆನ್ನಾಗಿ ಸೂಟ್ ಆಗುತ್ತೆ ಇಬ್ರಿಗೂ.
ಹೌದು, ತಣ್ಣನೆ ಗಾಳಿಯು ಬೀಸುತ್ತಿದೆ ಅಂತ ಮುಂದಕ್ಕೇನೋ ಬರುತ್ತೆ, ಗೊತ್ತಿಲ್ಲ ನಂಗೂ. ರಿದು ಮಾತಾಡು, ರಿದು ಹಾಯ್ ಮಾಡಿ ಎಲ್ರಿಗೂ.
ರೀತು ಬನ್ನಿ ಆಗಿದ್ದಾನೆ, ಬನ್ನಿ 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 ಆಗಿದ್ದಾನೆ, ಬನ್ನಿ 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 ಬನ್ನಿ.
Hi cute little bunny, cute little little bunny.
Hi friends ಹೇಳು. Hi friends, hi friends.
ಅವನಿಗೆ ಕೋಪ ಬಂದ್ಬಿಟ್ಟಿದೆ, ಜಾಕೆಟ್ ಹಾಕಿ ತಲೆ ಮೈ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ ಅಂತ.
Pack ಮಾಡಿರೋದಕ್ಕೆ.
ಹಿಂಗೆಲ್ಲ ಪ್ಯಾಕ್ ಮಾಡಿದ್ರೆ ನಾನು ಹೆಂಗೆ ಮಾತಾಡಲಿ ಅಂತ ಸೈಲೆಂಟಾಗಿ ಕುತ್ಕೊಂಡು ನೋಡ್ತಾ ಇದ್ದಾನೆ. ಇವಾಗ ಒಂದು ರೌಂಡು ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು. ಕರೆಕ್ಟ್ ಭಾಗ್ಯ, ಊಟ ಹೇಗಿತ್ತು ಹೇಳಲೇ ಇಲ್ಲ?
ಊಟ ಸೂಪರ್ ಆಗಿತ್ತು. ಒಬ್ಬಟ್ಟು, ಒಬ್ಬಟ್ಟು ಸಾರು, ಗೀ ರೈಸು, ಕೂರ್ಮಾ, ಪೂರಿ ಎಲ್ಲ ನಮ್ಮದು ಫೇವ್ರೇಟ್ಸ್ ಏನೇನು ಅಂತೆಲ್ಲ ತಿಳ್ಕೊಂಡು ದೀಪ ಮಾಡಿದರು. ಇಷ್ಟು ವೆರೈಟೀಸ್ ಮಾಡಿದ್ರು. ಅದರಲ್ಲಿ ಎಲ್ಲರೂ ಇಷ್ಟಿಷ್ಟಿಷ್ಟಿಷ್ಟಿಷ್ಟು ತಿಂದಿದ್ದು.
ಸ್ವಲ್ಪ ಸ್ವಲ್ಪ ತಿಂದರು. ಅವ್ರ ಹಸ್ಬೆಂಡ್ ಅಂತೂ ಬರೀ ಟಚ್ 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 ಮಾಡ್ಬಿಟ್ಟು ಹೋದ್ರು ಎಲ್ಲ.
ಸ್ವಲ್ಪ ಸ್ವಲ್ಪ ತುಂಬ ಟೇಸ್ಟಿಯಾಗಿತ್ತು, ತುಂಬ ಯಮ್ಮಿಯಾಗಿತ್ತು.
ಒಂದು
Thank you Deepa.
ಅವರು ನಾನು ಹೆಂಗೆ ಮಾಡಿದ್ರು ಹಂಗೆ ಹೇಳೋದು.
ಇನ್ನು ಎರಡು ದಿನ ಅದು ಏನೇನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು 3-4 kg ಜಾಸ್ತಿ ಆಗ್ಬಿಟ್ಟು ಹೋಗೋದು ಅನ್ಸುತ್ತೆ.
ಲಿಸ್ಟ್ ಇದೆ. ಏನಿಲ್ಲ, ಮನೆ ಊಟ ತಿಂದರೆ ನಿಜ ದಪ್ಪ ಆಗಲ್ಲ ಅಲ್ವಾ? ಅಲ್ವಾ ಇದು ಯಾರಿದ್ದನ್ ದಪ್ಪ ಮಾಡೋಣ.
ರಿದನ್ ದಪ್ಪ ಮಾಡೋಣ.
ನೋಡಿ ಹಿಂಗೆ ನೋಡ್ತಾ ಇದ್ದೆ ನಂಗೆ ಅಂದಿದ ತಕ್ಷಣ, ನೀವಿಬ್ರು ಇರೋ ಸಾಲ ಅಂತ. ನೀವಿಲ್ಲ, ನಾನು.
ಇಬ್ರು.
ಮೂತಿ ನೋಡಿ, ಮೂತಿ ನೋಡಿ, ಮೂತಿ ನೋಡಿ ಇದು.
ಅವನಿಗೆ ಅದು ಮೂಗಿಗೆ ಸಿಗ್ತಿದೆ ಅನ್ಸುತ್ತೆ.
ಬನ್ನಿ, ಒಂದು ರೌಂಡ್ ಹೋಗಿ ಬರೋಣ ಹಂಗೆ.
ಸ್ವಂತ ಮನೆ ತೊಗೊಂಡಿದ್ದಾದಮೇಲೆ ಭಾಗ್ಯ ಇವಾಗಿರೋದು ನಾರ್ತ್ ಡ್ಯಾಲಸಲ್ಲಿ, ನಾವಿರೋದು ಸೌತ್ ಡ್ಯಾಲಸಲ್ಲಿ. ಸೊ ಹಾಗಾಗಿ ಆ ರೀತಿ ಹಾಡು ಹೇಳ್ತಾ ಇದ್ದಿದ್ದು. ಹಾಗೆ ಇದೇ ವಿಡಿಯೋದಲ್ಲಿ ಅವರು 3 ದಿನ ಇರೋದ್ರಿಂದ ತುಂಬ ಲೆಂತಿ ಆಗುತ್ತೆ ಫುಲ್ ವ್ಲಾಗ್ ಹಾಕಕ್ಕೆ ಹೋದರೆ. ನೆಕ್ಸ್ಟ್ ವ್ಲಾಗಲ್ಲಿ ಪಾರ್ಟ್ 2 ಶೇರ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ಎಷ್ಟೆಲ್ಲ ಫನ್ ಮಾಡಿದ್ವಿ ನಾವೆಲ್ಲ, ಏನೇನು ಮಾಡಿದ್ವಿ ಅನ್ನೋದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much for watching. Bye bye.